ಇನ್ನು ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಭೀಕರವಾಗಿ ಟಾರ್ಚರ್ ಮಾಡಿ ಕೊಲೆ ಮಾಡಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೈಸೂರಿಗೆ ಈ ಕೊಲೆ ಆರೋಪಿಗಳನ್ನ ಕರೆದೊಯ್ಯುವಂತಹ ಸಾಧ್ಯತೆ ಇದೆ. ಕೊಲೆ ನಡೆದಂತಹ ಮಾರನೇ ದಿನ ನಟ ದರ್ಶನ್ ಮೈಸೂರಿಗೆ ಹೋಗಿದ್ರು ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗಿತ್ತು. ಮೈಸೂರಿನಲ್ಲೇ ಅವರು ವಾಸ್ತವ್ಯ ಹೂಡಿದ್ರು. ಇದೇ ಕಾರಣಕ್ಕಾಗಿ ಮೈಸೂರಿಗೆ ಕೊಲೆಯ ಆರೋಪಿಗಳನ್ನ ಕರೆದೊಯ್ಯುವಂತಹ ಸಾಧ್ಯತೆ ಇದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡೆವಿಲ್ ಸಿನಿಮಾ ಶೂಟಿಂಗ್ ಅಂತ ಮೈಸೂರಿಗೆ ದರ್ಶನ್ ಹೋಗಿದ್ರು. ಇನ್ನು ಮೈಸೂರಿಗೆ ಹೋಗಿದ್ದಂತಹ ದರ್ಶನ್ ಮೈಸೂರಿನಲ್ಲೇ ವಾಸ್ತವ್ಯ ಹೂಡಿದ್ರು. ದರ್ಶನ್ ಸೇರಿ ಕೆಲವು ಆರೋಪಿಗಳನ್ನ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನಲ್ಲಿ ವಿಚಾರಣೆ ನಡೆಸೋದಕ್ಕೆ ಅಂತ ಕರೆದೊಯ್ಯುವಂತಹ ಸಾಧ್ಯತೆ ಇದೆ. ಇನ್ನು ಮೈಸೂರಿನಲ್ಲೇ ದರ್ಶನ್ನನ್ನ ಪೊಲೀಸ್ ಅಧಿಕಾರಿಗಳು ಅರೆಸ್ಟ್ ಕೂಡ ಮಾಡಿದ್ರು. ಈಗಾಗಲೇ ಬೆಂಗಳೂರು, ಚಿತ್ರದುರ್ಗದಲ್ಲಿ ಸ್ಥಳ ಮಹಜರು ಅಂತ್ಯ ಆಗಿದೆ. ಬೆಂಗಳೂರಿನಲ್ಲಿ ಏನೇನಾಯಿತು, ಎಲ್ಲೆಲ್ಲಿ ಕೊಲೆ ಮಾಡಿದ್ರು, ಅದೇ ರೀತಿಯಾಗಿ ಕೊಲೆ ಮಾಡಿದ ಬಳಿಕ ಎಲ್ಲಿ ಡೆಡ್ ಬಾಡಿಯನ್ನ ಬಿಸಾಡಿದ್ರು, ಸಾಕ್ಷ್ಯಾಧಾರಗಳನ್ನ ಎಲ್ಲೆಲ್ಲಿ ನಾಶ ಮಾಡಿದ್ರು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಈಗಾಗಲೇ ಸ್ಥಳ ಮಹಜರು ಆಯಿತು. ಚಿತ್ರದುರ್ಗದಲ್ಲಿ ಯಾವ ರೀತಿಯಾಗಿ ರೇಣುಕಾಸ್ವಾಮಿಯನ್ನ ಕಿಡ್ನ್ಯಾಪ್ ಮಾಡಿದ್ರು, ಅದೇ ರೀತಿಯಾಗಿ ಯಾವ ರೀತಿಯಾಗಿ ಆತನನ್ನ ಬೆಂಗಳೂರಿಗೆ ಕರೆತಂದ್ರು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಚಿತ್ರದುರ್ಗದಲ್ಲೂ ಕೂಡ ಸ್ಥಳ ಮಹಜರು ಮಾಡಲಾಯಿತು, ಅದು ಕೂಡ ಅಂತ್ಯ ಆಯಿತು. ಆದರೆ ಈ ಪ್ರಕರಣದ ಮತ್ತೊಂದು ಮಜಲು, ಮತ್ತೊಂದು ಘಟನಾವಳಿ ನಡೆದಿರುವಂಥದ್ದು ಅದು ಮೈಸೂರಿನಲ್ಲಿ. ಯಾಕಂದ್ರೆ ಬೆಂಗಳೂರಿನಲ್ಲಿ ಕೊಲೆ ಆಗತ್ತೆ, ಚಿತ್ರದುರ್ಗದಿಂದ ಕರೆತಂದು ಬೆಂಗಳೂರಿನಲ್ಲಿ ಹತ್ಯೆ ಆಗತ್ತೆ. ಆದರೆ ಬೆಂಗಳೂರಿನಲ್ಲಿ ಕೊಲೆ ನಡೆದ ಬಳಿಕ ದರ್ಶನ್ ವಾಸ್ತವ್ಯ ಹೂಡಿದ್ದು ಮೈಸೂರಿನಲ್ಲಿ. ಮೈಸೂರಿನಲ್ಲೇ ಅವರು ಇದ್ರು, ಮೈಸೂರಿನಲ್ಲೇ ಅವರನ್ನ ಅರೆಸ್ಟ್ ಮಾಡುವಂತಹ ಕೆಲಸವನ್ನ ಪೊಲೀಸ್ ಅಧಿಕಾರಿಗಳು ಮಾಡ್ತಾರೆ. ಡೆವಿಲ್ ಸಿನಿಮಾದ ಶೂಟಿಂಗ್ ಇತ್ತು ಅಂತ ಮೈಸೂರಿನಲ್ಲಿ ದರ್ಶನ್ ವಾಸ್ತವ್ಯ ಹೂಡಿದ್ರು. ಇದೇ ಸಂದರ್ಭದಲ್ಲಿ ಮೈಸೂರಿನಲ್ಲಿ ಆಗಿರಬಹುದಾದಂತಹ ಬೆಳವಣಿಗೆಗಳು ಏನು, ಸಾಕ್ಷ್ಯಾಧಾರಗಳು ಏನಾದರೂ ನಾಶ ಆಯ್ ಆಗುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತುಕತೆ ಏನಾದರೂ ನಡೀತಾ, ಯಾರ್ಯಾರು ಇವರ ಸಂಪರ್ಕಕ್ಕೆ ಬಂದರು, ಅದೇ ರೀತಿಯಾಗಿ ಕೆಲವು ಆರೋಪಿಗಳು ಮೈಸೂರಿನಲ್ಲೂ ಕೂಡ ಭೇಟಿಯಾಗಿದ್ದಾರೆ ಅನ್ನುವಂತಹ ಮಾತುಗಳು. ಹೀಗಾಗಿ ಮೈಸೂರಿನಲ್ಲಿ ಯಾವ್ಯಾವ ಆರೋಪಿಗಳು ಭೇಟಿಯಾಗಿದ್ರು, ಇನ್ನು ಅದೇ ರೀತಿಯಾಗಿ ಭೇಟಿಯಾಗಿದ್ದೇ ಆದರೆ ಏನೆಲ್ಲ ಮಾತುಕತೆ ಆಯಿತು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಸ್ಥಳ ಮಹಜರು ಮಾಡಲಾಗತ್ತೆ. ಎಲ್ಲಿ ಕುಳಿತುಕೊಂಡು ಮಾತನಾಡಿದ್ರು, ಏನು ಮಾತನಾಡಿದ್ರು, ಸಾಕ್ಷ್ಯಾಧಾರಗಳನ್ನು ನಾಶಪಡಿಸುವ ಬಗ್ಗೆ ಏನಾದರೂ ಮಾತುಕತೆ ಆಯ್ತಾ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಸ್ಥಳ ಮಹಜರು ಮಾಡುವಂತಹ ಕೆಲಸವನ್ನ ಪೊಲೀಸ್ ಅಧಿಕಾರಿಗಳು ಮಾಡ್ತಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿಬರ್ತಾ ಇದೆ.